ಅಕಸ್ಮಾತ್ ಐದರಿಂದ ಆರು ಕರಿಬೇವಿನ ಸೊಪ್ಪಿನ ಎಲೆಗೆ ಒಂದು ಗ್ಲಾಸ್ ನೀರು ಒಂದು ಏಲಕ್ಕಿ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒನ್ ಅವರ್ ಅರ್ಲಿ ನೀವೇನಾದರೂ ಇದನ್ನ ಕುಡಿದ್ಬಿಟ್ಟು ಮಲತು ಅಂತ ಅಂದ್ರೆ ಬ್ರೈನ್ ರಿಲ್ಯಾಕ್ಸ್ ಆಗುತ್ತೆ ಆಂಗ್ಸೈಟಿ ಕಡಿಮೆ ಆಗುತ್ತೆ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ ನಿದ್ದೆನ ಚೆನ್ನಾಗಿ ಮಾಡ್ತೀರಾ ಅದೇ ಅಕಸ್ಮಾತ್ ಈ ಎಲೆಗಳನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡ್ಬಿಟ್ಟು ಬೆಳಗ್ಗೆ ಅರ್ಧ ಚಮಚ ಸಂಜೆ ಅರ್ಧ ಚಮಚ ನೀವೇನಾದ್ರು ತಗೊಳ್ತಾ ಬಂದ್ರೆ ಶುಗರ್ ಕಂಟ್ರೋಲ್ ಡಯಾಬಿಟಿಕ್ ಪೇಷೆಂಟ್ ಗಳಿಗೆ ವರದಾನ ನೀವು ಮಿಕ್ಸ್ ಮಾಡಿಬಿಟ್ಟು ರಾತ್ರಿ ಇಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೆಚ್ಚಿಪ್ ಮಾಡಿಬಿಟ್ಟು ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಡ್ಯಾನ್ ಎಲ್ಲ ಹೋಗುತ್ತೆ ಕೂದಲು ಕೂಡ ಕಪ್ಪಾಗುತ್ತೆ ನಿಮ್ಮ ಸ್ಕಾಲ್ಪ್ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅದೇ ಈ ಒಂದು ಐದಾರು ಎಲೆನ ತುಪ್ಪ ಮತ್ತೆ ಹಿಂಗ ಹಾಕ್ಬಿಟ್ಟು ಚೆನ್ನಾಗಿ ಉರ್ಬಿಟ್ಟು ಒಂದು ಗ್ಲಾಸ್ ಮಜ್ಜಿಗೆ ಒಳಗಡೆ ಮಿಕ್ಸ್ ಮಾಡ್ಬಿಟ್ಟು ನೀವ್ ಏನಾದ್ರು ಕುಡಿತು ಅಂತಂದ್ರೆ ನಿಮ್ ಹೊಟ್ಟೆಲಿ ಡೈಜೆಸ್ಟಿವ್ ಪ್ರಾಬ್ಲಮ್ ಇದ್ರೆ ಅಥವಾ ಐ ಬಿ ಎಸ್ ಸಮಸ್ಯೆ ಇತ್ತು ಅಂತಂದ್ರೆ ಅದು ಕೂಡ ಹೋಗುತ್ತೆ ಅದೇ ಈ ಒಂದು ಫ್ರೆಶ್ ಎಲೆಗಳನ್ನ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಬಿಟ್ಟು ನಿಮ್ಗೆ ಏನಾದ್ರು ಡರ್ಮಟೈಟಿಸು ಎಕ್ಸಿಮಾ ಸೋರಿಯಾಸಿಸು ಅಂತಹ ಚರ್ಮ ಸಮಸ್ಯೆಗಳು ಇತ್ತು ಅಂತ ಅಂದ್ರೆ ಇದನ್ನ ಹಚ್ಚೋದ್ರಿಂದ ನಿಮ್ಗೆ ಎಷ್ಟೊಂದು ಆರಾಮ್ ಅಂತ ಅನ್ಸುತ್ತೆ ಗೊತ್ತಿಲ್ದೇ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ ಸೇವ್ ಮಾಡ್ಕೊಳ್ಳಿ ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ ಧನ್ಯವಾದ